ಐಫೋನ್ ಅನ್ನೋದು ನಿಮ್ದೊಂದು ಕನ್ಸಾಗೈತಾ ಬ್ರೋ? ತಲೆನೇ ಕೆಡಿಸ್ಕೋಬೇಡ್ರಿ. ನಿಮ್ ಐಫೋನ್ಗೆ ಇನ್ವೆಸ್ಟ್ ಮಾಡಕ್ ಅಷ್ಟೊಂದು ಅಮೌಂಟ್ ಇಲ್ವಾ? ಹಿಂದೆ ಬನ್ನಿ ನಮ್ಮ ಸಿರಿ ಮೊಬೈಲ್ಸ್ಗೆ. ಬಜಾಜ್ ಫೈನಾನ್ಸ್ ಅಲ್ಲಿ ಎಕ್ಸಿಸ್ಟಿಂಗ್ ಕಸ್ಟಮರ್ ಇದ್ರೆ iPhone sixteen zero down payment ಮೇಲೆ ಕೊಡ್ತಾ ಇದೀವಿ. ನಮ್ಮ ಸಿರಿ ಮೊಬೈಲ್ಸ್ ನಲ್ಲಿ ಹತ್ತನೇ ವರ್ಷದ ವಾರ್ಷಿಕೋತ್ಸವಕ್ಕೆ ನೀವು ಯಾವುದೇ ಮೊಬೈಲ್ ಕೊಡ್ಲಿ, ನಮ್ಮ ಸಿರಿ ಮೊಬೈಲ್ಸ್ ಅಲ್ಲಿ ಹತ್ತು ಗಿಫ್ಟ್ ನ ಕೊಡ್ತೀವಿ ಅಂತ ಹೇಳಿದೀವಿ. ಸಿರಿ ಮೊಬೈಲ್ಸ್ ಅಲ್ಲಿ Samsung S twenty five ultra mobile ತಗೊಂಡ್ರೆ ಮೊಟ್ಟ ಮೊದಲನೇ ಬಾರಿಗೆ ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾಗೆ ಟಿವಿನ ಫ್ರೀ ಆಗಿ ಕೊಡ್ತಾರ ಒಂದ್ ಅಂಗಡಿ ಅಂದ್ರೆ ನಮ್ಮ ಸಿರಿ ಮೊಬೈಲ್ ಸೆಂಟರ್ ಮಾತ್ರ. ಹತ್ತನೇ ವರ್ಷದ ಆನಿವರ್ಸರಿ ಪ್ರಯುಕ್ತ ನಿಮ್ ಚಾನಲ್ ಕಡೆಯಿಂದ ಯಾರಾದ್ರೂ ಬಂದ್ರೆ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ವಾಚ್ ನ ಬರೀ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತೀನಿ ಸರ್.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಕ್ರಮ್ ಅಂತ. ಸಿರಿ ಮೊಬೈಲ್ಸ್ ಏನು ನಮ್ಮ ಅಂಗಡಿ ಬಂದು ಅಂಬೇಡ್ಕರ್ ರೋಡಲ್ಲಿ ಇದೆ. ಮೊದಲನೇದಾಗಿ ಶಿರಾ ತಾಲೂಕಿನ ಜನತೆಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಈ ಹತ್ತು ವರ್ಷ ನಮಗೆ ತುಂಬಾ ರೀತಿ, ಎಲ್ಲಾ ರೀತಿ ಸಪೋರ್ಟ್ ಮಾಡಿದ್ದಾರೆ. ಹಂಗಾಗಿ ಮೊದಲನೇದಾಗಿ ಶಿರಾ ತಾಲೂಕಿನ ಜನತೆಗೆ ಎಲ್ಲರಿಗೂ ನಮ್ಮ ಅಂಗಡಿ ಕಡೆಯಿಂದ ಧನ್ಯವಾದಗಳು.
ನಮ್ಮ ಸಿರಿ ಮೊಬೈಲ್ಸ್ ನಲ್ಲಿ ಹತ್ತನೇ ವರ್ಷದ ವಾರ್ಷಿಕೋತ್ಸವಕ್ಕೆ ನೀವು ಯಾವುದೇ ಮೊಬೈಲ್ ಕೊಡ್ಲಿ, ನಮ್ಮ ಸಿರಿ ಮೊಬೈಲ್ಸ್ ಅಲ್ಲಿ ಹತ್ತು ಗಿಫ್ಟ್ ನ ಕೊಡ್ತೀವಿ ಅಂತ ಹೇಳಿದೀವಿ. ಆ ಗಿಫ್ಟ್ ಯಾವ್ದೆಲ್ಲ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ.
ಏನು, ಹತ್ತು ಗಿಫ್ಟ್?
ಹತ್ ಹತ್ತು ಗಿಫ್ಟ್ ಕೊಡ್ತಾ ಇದೀವಿ ಸರ್. ಹತ್ತು ಗಿಫ್ಟ್ ನಿಮ್ಗೆ ಯಾವೆಲ್ಲ ಕೊಡ್ತೀವಿ ಅಂದ್ರೆ, ಒಂದು ಅಲ್ಟ್ರಾ ವಾಚ್ ಕೊಡ್ತೀವಿ, ಒಂದು ಇ ವಿ ಎಂ ಬ್ಲೂಟೂತ್ ಕೊಡ್ತೀವಿ, ಒಂದು ಓಜಿ ಕಂಪ್ನಿ ಇಯರ್ ಬಡ್ಸ್ ಕೊಡ್ತೀನಿ. ಅದೇ ರೀತಿ ನಿಮ್ಗೆ ಓಜಿ ಕಂಪ್ನಿ ಹತ್ತು ಸಾವಿರ ಎಂ ಎಚ್ ಪವರ್ ಬ್ಯಾಂಕ್ ಸಮೇತನೂ ಕೊಡ್ತೀನಿ. ಇನ್ನೊಂದು ನಿಮ್ಗೆ ಅಲ್ಟ್ರಾ ವಾಚ್ ಬೇಡವಾ? ಲಯನ್ ಕಂಪ್ನಿ ವಾಚ್ ಕೊಡ್ತೀನಿ ಸರ್. ಲಯನ್ ಕಂಪ್ನಿ ವಾಚ್ ಜೊತೆ ನಿಮ್ಗೆ ಮೊಬೈಲ್ ಮನೇಲಿ ಇಡಕ್ಕೆ ನಿಮ್ಗೆ ಮೊಬೈಲ್ ಸ್ಟ್ಯಾಂಡ್ ಕೊಡ್ತೀನಿ, ವಿತ್ ವಾಟರ್ ಬಾಟಲ್ ಕೊಡ್ತೀನಿ ನಿಮ್ಗೆ. ಅದೇ ರೀತಿ ನಿಮ್ಗೆ ಒಂದು ಲಾಂಗ್ ಸ್ಪೀಕರ್ ಕೊಡ್ತೀನಿ ಸರ್. ಬ್ಲೂಟೂತ್ ಇಯರ್ ಸ್ಪೀಕರ್ ಬರುತ್ತೆ. ವಿತ್ ನಮ್ಮ ಸಿರಿ ಮೊಬೈಲ್ಸ್ ವತಿಯಿಂದ ನಿಮ್ಗೆ ಮೊಬೈಲ್ ಬ್ಯಾಕ್ ಸೈಡ್ ಇಟ್ಕೊಳ್ಳಕ್ಕೆ ನಿಮಗೆ ಬ್ಯಾಕ್ ಗ್ರಿಪ್ಪರ್ ಕೊಡ್ತೀನಿ. ವಿತ್ ಅದೇ ರೀತಿ ಇನ್ನೊಂದು ನಿಮ್ಗೆ ದೊಡ್ಡ ಬ್ಲೂಟೂತ್ ಬೇಡವಾ, ಕ್ಯಾರಿ ಮಾಡಕ್ಕಾಗಲ್ವಾ, ಒಂದು ಚಿಕ್ಕ ಬ್ಲೂಟೂತ್ ನ ಕೊಡ್ತೀನಿ. ಇದು ನಿಮ್ಗೆ ದೊಡ್ಡದಾಗಿ ಸ್ಪೀಕರ್ ಬರುತ್ತೆ, ಚಿಕ್ಕ ಬ್ಲೂಟೂತ್. ವಿತ್ ನಮ್ಮ ಸಿರಿ ಮೊಬೈಲ್ಸ್ ಕಡೆಯಿಂದ ನಿಮ್ಗೆ ಕೇಬಲ್ ಪ್ರೊಟೆಕ್ಟರ್ ಕೊಡ್ತೀನಿ. ಕೇಬಲ್ ಪ್ರೊಟೆಕ್ಟರ್ ಜೊತೆ ನಿಮ್ಗೆ ನಮ್ಮ ಸಿರಿ ಮೊಬೈಲ್ಸ್ ನಲ್ಲಿ ನೀವು ಯಾವ್ದೇ ರೀತಿ ಮೊಬೈಲ್ ತಗೊಳ್ರಿ, two fifty rupees D plus glass ನ ಫ್ರೀ ಆಗಿ ಕೊಡ್ತೀನಿ ಸರ್. ಇಷ್ಟೆಲ್ಲ ಆಫರ್ಸ್ ನಮ್ಮ ಸಿರಿ ಮೊಬೈಲ್ ಸೆಂಟರ್ ಅಲ್ಲಿ ಮಾತ್ರನೇ ಕೊಡೋದು. ಯಾಕಂದ್ರೆ ನಮ್ದು ಹತ್ತನೇ ವರ್ಷದ ಆನಿವರ್ಸರಿ ಐತೆ. ಇಷ್ಟೆಲ್ಲ ಆಫರ್ಸ್ ಇಡೀ ಶಿರಾದಲ್ಲಿ ನಮ್ಮ ಸಿರಿ ಮೊಬೈಲ್ಸ್ ಅಲ್ಲಿ ಮಾತ್ರನೇ ಕೊಡೋದು. ಇಷ್ಟೇ ಅಲ್ಲ ಕಣ್ರಿ, ನಮ್ಮ ಅಂಗಡಿಲಿ ಇನ್ನೂ ಸ್ಪೆಷಲ್ ಆಫರ್ ಇದೆ. ಏನ್ ಗೊತ್ತಾ? ನಿಮ್ದು ಯಾವ್ದೇ ರೀತಿ ಕ್ರೆಡಿಟ್ ಕಾರ್ಡ್ ಇರ್ಲಿ, ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ನ ಸಮೇತ ನಮ್ಮ ಸಿರಿ ಮೊಬೈಲ್ಸ್ ಅಲ್ಲಿ ಇಮಿಡಿಯೇಟ್ ಆಗಿ ನಿಮ್ಗೆ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಸಮೇತನೂ ಕೊಡ್ತೀವಿ. ಐಫೋನ್ ಅನ್ನೋದು ನಿಮ್ದೊಂದು ಕನ್ಸಾಗೈತಾ ಬ್ರೋ? ತಲೆನೇ ಕೆಡಿಸ್ಕೋಬೇಡ್ರಿ. ನಿಮ್ ಐಫೋನ್ಗೆ ಇನ್ವೆಸ್ಟ್ ಮಾಡಕ್ ಅಷ್ಟೊಂದು ಅಮೌಂಟ್ ಇಲ್ವಾ? ಹಿಂದೆ ಬನ್ನಿ ನಮ್ಮ ಸಿರಿ ಮೊಬೈಲ್ಸ್ಗೆ. ಬಜಾಜ್ ಫೈನಾನ್ಸ್ ಅಲ್ಲಿ ಎಕ್ಸಿಸ್ಟಿಂಗ್ ಕಸ್ಟಮರ್ ಇದ್ರೆ iPhone sixteen zero down payment ಮೇಲೆ ಕೊಡ್ತಾ ಇದೀವಿ. ಹಿಂದೆ ಬನ್ನಿ. ನಮ್ಮ ಸಿರಿ ಮೊಬೈಲ್ಸ್ ಅಲ್ಲಿ ಎಲ್ಲಾ ಬ್ರ್ಯಾಂಡ್ ನ ಫೋನ್ ಸಿಗುತ್ತೆ. ಯಾವೆಲ್ಲ ಸಿಗುತ್ತೆ ಗೊತ್ತಾ? ಸ್ಯಾಮ್ಸಂಗ್ ಆಗಿರ್ಬೋದು, ವಿವೋ ಆಗಿರ್ಬೋದು, Oppo, Redmi, Realme, one plus, Motorola. ಅದೇ ರೀತಿ ನಮ್ಮ ಸಿರಿ ಮೊಬೈಲ್ಸ್ ಅಲ್ಲಿ ಎಲ್ಲಾ ಬ್ರ್ಯಾಂಡ್ ನ ಟ್ಯಾಬ್ ಗಳು ಸಮೇತನು ಅವೈಲಬಲ್ ಸಿಗುತ್ತೆ. ಇದೆಲ್ಲ ಕೂಡ ನಿಮ್ಗೆ ಬಜಾಜ್ ಎಕ್ಸಿಸ್ಟಿಂಗ್ ಕಸ್ಟಮರ್ ಇದ್ರ ನಿಮ್ಗೆ ಜೀರೋ ಡೌನ್ ಪೇಮೆಂಟ್ ಮೇಲೆ ಸಿಗುತ್ತೆ ನಮ್ಮ ಸಿರಿ ಮೊಬೈಲ್ ಸೆಂಟರ್ ಅಲ್ಲಿ. ಸಿರಿ ಮೊಬೈಲ್ಸ್ ಅಲ್ಲಿ Samsung S twenty five ultra mobile ತಗೊಂಡ್ರೆ ಮೊಟ್ಟ ಮೊದಲನೇ ಬಾರಿಗೆ ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾಗೆ ಟಿವಿನ ಫ್ರೀ ಆಗಿ ಕೊಡ್ತಾರ ಒಂದ್ ಅಂಗಡಿ ಅಂದ್ರೆ ನಮ್ಮ ಸಿರಿ ಮೊಬೈಲ್ ಸೆಂಟರ್ ಮಾತ್ರ. ಸಿರಿ ಮೊಬೈಲ್ಸ್ ಅಲ್ಲಿ ಮೊಬೈಲ್ ತಗೊಳಕಿನ್ನ ಮುಂಚೆ ನೀವು ಮೊಬೈಲ್ ನ ಎಕ್ಸ್ಪೀರಿಯನ್ಸ್ ಮಾಡಕ್ಕೋಸ್ಕರ ನಾವು ನಮ್ಮ ಕಸ್ಟಮರ್ಸ್ ಗೋಸ್ಕರ ಲೈವ್ ಡೆಮೋ ಕೂಡ ನಮ್ಮ ಸಿರಿ ಮೊಬೈಲ್ಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಹತ್ತನೇ ವರ್ಷದ ಆನಿವರ್ಸರಿ ಪ್ರಯುಕ್ತ ನಿಮ್ ಚಾನಲ್ ಕಡೆಯಿಂದ ಯಾರಾದ್ರೂ ಬಂದ್ರೆ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ವಾಚ್ ನ ಬರೀ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತೀನಿ ಸರ್.
ಇಷ್ಟೆಲ್ಲ ಆಫರ್ಸ್ ನಮ್ಮ ಸಿರಿ ಮೊಬೈಲ್ ಸೆಂಟರ್ ಅಲ್ಲಿ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ನಮ್ಮ ಅಂಗಡಿ ಸಪೋರ್ಟ್ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.